ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ವಪ್ನ ಸ್ವಾಗತಿಸುತ್ತೇನೆ ನಮ್ಮ ಚಾನೆಲ್ಗೆ. ನಮಗೆ ಸಾಕಷ್ಟು ಜನರ ಪ್ರಶ್ನೆಗಳು ಬರುತ್ತಿವೆ ಸಂಬಂಧಗಳ, ಪ್ರೀತಿಯ ಮತ್ತು ಮೆಂಟಲ್ ಹೆಲ್ತ್ ಸಂಬಂಧಿತ ವಿಷಯಗಳ ಬಗ್ಗೆ. ಇತ್ತೀಚೆಗೆ ಒಂದು ಪ್ರಚಲಿತವಾದ ಪ್ರಶ್ನೆ ನಮ್ಮ ಚಾನೆಲ್ನಲ್ಲಿ ಕೇಳಲಾಗಿದೆ: ಹೆಣ್ಣು ಗಂಡಸರಿಗೆ ಸೆಕ್ಸ್ ಟ್ಯಾಬ್ಲೆಟ್ಸ್ ಯಾವುದು ಬಳಸಬಹುದು, ಅವುಗಳ ಅವಧಿ ಎಷ್ಟು, ಹಾಗೆ ಸೈಡ್ ಎಫೆಕ್ಟ್ಸ್ ಇಲ್ಲದ ಟ್ಯಾಬ್ಲೆಟ್ಸ್ ಯಾರಿಗೆ ಹೇಳಿ? ಈ ಪ್ರಶ್ನೆ ತುಂಬಾ ಗಂಭೀರವಾದದ್ದಾಗಿದೆ ಮತ್ತು ಇದರ ಉತ್ತರವನ್ನು ಸರಿಯಾದ ರೀತಿಯಲ್ಲಿ ನೀಡಬೇಕು. ಈ ವಿಡಿಯೋದಲ್ಲಿ ನಾವು ಒಂದು ಸೆಕ್ಸ್ ಟ್ಯಾಬ್ಲೆಟ್ಸ್ಗಳ ಬಗ್ಗೆ ಸತ್ಯ ಮಾಹಿತಿ, ಎರಡು ಅವುಗಳು ಕೆಲಸ ಮಾಡುವ ವಿಧಾನ, ಮೂರು ಅವುಗಳನ್ನು ಬಳಸುವ ವೇಳೆ ಸಿಗುವ ಅವಧಿ, ನಾಲ್ಕು ಸೈಡ್ ಎಫೆಕ್ಟ್ಸ್ ಮತ್ತು ಅವುಗಳಿಂದ ದೂರವಿರಲು ಎಚ್ಚರಿಕೆ. ಅಂತಿಮವಾಗಿ ಈ ಟ್ಯಾಬ್ಲೆಟ್ಸ್ಗಳನ್ನು ಬಳಸುವುದರ ಬದಲು ನಿಮ್ಮ ಆರೋಗ್ಯವನ್ನು ಸುಸ್ಥಿರಗೊಳಿಸಲು ಮತ್ತಷ್ಟು ಉತ್ತಮ ವಿಧಾನಗಳ ಬಗ್ಗೆ ಚರ್ಚೆ ಮಾಡುತ್ತೇವೆ. ಸ್ನೇಹಿತರೆ, ಈ ವಿಡಿಯೋ ಸಂಪೂರ್ಣವಾಗಿ ನೋಡಿರಿ, ಇದು ನಿಮ್ಮ ಜೀವನದ ಬಗ್ಗೆ ಅರಿವು ಮೂಡಿಸಬಹುದು. ಒಂದು ಸೆಕ್ಸ್ ಟ್ಯಾಬ್ಲೆಟ್ಸ್ ಅಂದರೆ ಏನು? ಇದು ವೈದ್ಯಕೀಯ ಔಷಧಿಗಳು, ಕೆಲವು ಸಂದರ್ಭಗಳಲ್ಲಿ ಡಾಕ್ಟರ್ ಸಲಹೆಯಿಂದ ಮಾತ್ರ ಬಳಸುವವು. ಹೆಣ್ಣು ಮಕ್ಕಳಿಗಾಗಿ ಹೆರೋಮೋನ್ ಅಥವಾ ಲೈಂಗಿಕ ಆಸಕ್ತಿ ಹೆಚ್ಚಿಸುವ medication ಬಳಸಲಾಗುತ್ತದೆ. ಗಂಡಸರಿಗೆ ಇರೆಕ್ಷನ್ ಅಥವಾ ಲೈಂಗಿಕ ಸಾಮರ್ಥ್ಯ ಹೆಚ್ಚಿಸಲು ಕೆಲವು ಫಿಟ್ ಐದು ಇನ್ಹಿಬಿಟರ್ಸ್, I Viagra, Cialis ಮುಂತಾದವು ಬಳಕೆಯಾಗುತ್ತವೆ. ಎರಡು ಅವುಗಳು ಕೆಲಸ ಮಾಡುವ ವಿಧಾನ. ಗಂಡಸರ ಟ್ಯಾಬ್ಲೆಟ್ಗಳು ರಕ್ತ ಹರಿವು ಹೆಚ್ಚಿಸಲು ಸಹಾಯ ಮಾಡುತ್ತವೆ, ಇದರಿಂದ ನಾಲ್ಕು ಮೈನಸ್ ಆರು ಗಂಟೆಗಳ ಅವಧಿಯ ಲೈಂಗಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಹೆಣ್ಣು ಮಕ್ಕಳ ಟ್ಯಾಬ್ಲೆಟ್ಗಳು ಲೈಂಗಿಕ ಆಸಕ್ತಿ ಮತ್ತು ಭಾವನಾತ್ಮಕ ಸಮತೋಲನವನ್ನು ಉತ್ತೇಜಿಸಲು ಬಳಸಲಾಗುತ್ತದೆ. ಮೂರು ಅವುಗಳನ್ನು ಯಾವಾಗ ಬಳಸಬೇಕು? ಈ ಔಷಧಿಗಳನ್ನು ಸ್ವಯಂ ಬಳಸುವುದು ಅಪಾಯಕಾರಿಯಾಗಬಹುದು. ವೈದ್ಯರ ಸಲಹೆಯಿಲ್ಲದೆ ಯಾವುದೇ ಔಷಧಿಗಳನ್ನು ಬಳಸಬೇಡಿ. ಆರೋಗ್ಯ ಸಮಸ್ಯೆಗಳು ಅಥವಾ ಹೃದಯ ಸಂಬಂಧಿತ ಸಮಸ್ಯೆಗಳಿದ್ದರೆ ಈ ಔಷಧಿಗಳನ್ನು ತಪ್ಪದೇ ತಪ್ಪಿಸಬೇಕು. ನಾಲ್ಕು ಅವುಗಳ ಸೈಡ್ ಎಫೆಕ್ಟ್ಸ್. ಗಂಡಸರ ಟ್ಯಾಬ್ಲೆಟ್ಗಳಿಂದ ತಲೆನೋವು, ಅಲರ್ಜಿ ಅಥವಾ ಹೃದಯದ ರೇಟು ಹೆಚ್ಚಾಗುವುದು ಸಂಭವಿಸಬಹುದು. ಹೆಣ್ಣು ಮಕ್ಕಳ ಟ್ಯಾಬ್ಲೆಟ್ಗಳಿಂದ ಹೊಟ್ಟೆನೋವು, ಮಾನಸಿಕ ತೊಂದರೆ ಅಥವಾ ರಕ್ತದ ಒತ್ತಡ ಸಮಸ್ಯೆಗಳು ಉಂಟಾಗಬಹುದು. ಯಾವ ಟ್ಯಾಬ್ಲೆಟ್ಗಳನ್ನು ಬಳಸಿದರೂ ತಪ್ಪು ವಿಧಾನದಲ್ಲಿ ಅಥವಾ ಹೆಚ್ಚು ಡೋಸ್ ತೆಗೆದುಕೊಂಡರೆ ಗಂಭೀರ ಸಮಸ್ಯೆಗಳು ಸಂಭವಿಸಬಹುದು. ಐದು ಡಾಕ್ಟರ್ ಸಲಹೆಯ ಅಗತ್ಯ. ಡಾಕ್ಟರ್ಗಳು ನಿಮ್ಮ ದೇಹದ ಸ್ಥಿತಿ, ಆರೋಗ್ಯ ಇತಿಹಾಸ ಮತ್ತು ನಿಮ್ಮ ವಿಷಯವನ್ನು ಆಧರಿಸಿ ಮಾತ್ರ ಸೂಕ್ತ ಔಷಧಿಗಳನ್ನು ನೀಡುತ್ತಾರೆ. ಡಾಕ್ಟರ್ನಿಂದ ಮಾತ್ರ ಚರ್ಚಿಸಿ ಯಾವ ಟ್ಯಾಬ್ಲೆಟ್ ನಿಮ್ಮ ಶರೀರಕ್ಕೆ ಸೂಕ್ತವೆಂದು ನಿರ್ಧರಿಸಿ. ಆರು ನೈಸರ್ಗಿಕವಾಗಿ ಸಮಸ್ಯೆಯನ್ನು ಸುಧಾರಿಸುವುದು. ಆರೋಗ್ಯಕರ ಆಹಾರ, ಹಸಿರು ತರಕಾರಿ, ಒಣಹಣ್ಣುಗಳು ಮತ್ತು ಪ್ರೋಟೀನ್ಗಳು ನಿಮ್ಮ ದೇಹಕ್ಕೆ ನೈಸರ್ಗಿಕ ಶಕ್ತಿಯನ್ನು ನೀಡುತ್ತವೆ. ವ್ಯಾಯಾಮ. ನಿಯಮಿತ ವ್ಯಾಯಾಮದಿಂದ ಶರೀರಕ್ಕೆ ಉತ್ತಮ ರಕ್ತಹರಿವು ಒದಗುತ್ತದೆ. ತಲೆನೋವು, ಒತ್ತಡ ಮತ್ತು ತೂಕ ಹೆಚ್ಚಿದ ಸಮಸ್ಯೆಗಳ ನಿವಾರಣೆ ಲೈಂಗಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಏಳು ಟ್ಯಾಬ್ಲೆಟ್ಗಳ ಅವಲಂಬನೆ ಬೇಡ.
ಈ ಔಷಧಿಗಳು ಶಾಶ್ವತ ಪರಿಹಾರವಲ್ಲ, ಅವು ಮಾತ್ರ ತಾತ್ಕಾಲಿಕ ಪ್ರಯೋಜನ ನೀಡುತ್ತವೆ. ದೈಹಿಕ, ಮಾನಸಿಕ ಮತ್ತು ಮನೋವಿಜ್ಞಾನ ಸಂಬಂಧಿತ ಸಮಸ್ಯೆಗಳನ್ನು ಪರಿಹರಿಸಲು ತಜ್ಞರ ಮಾರ್ಗದರ್ಶನ ಪಡೆಯುವುದು ಅತಿ ಮುಖ್ಯ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸೆಕ್ಸ್ ಟ್ಯಾಬ್ಲೆಟ್ಸ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಪ್ರಯತ್ನ ಮಾಡಿದ್ದೇವೆ. ಈ ಔಷಧಿಗಳನ್ನು ಸ್ವಯಂ ತೀರ್ಮಾನ ಮಾಡಿಕೊಂಡು ಬಳಸುವುದಿಲ್ಲ, ಸದಾ ಡಾಕ್ಟರ್ನಿಂದ ಮಾತ್ರ ಸಲಹೆ ಪಡೆಯಿರಿ. ಆರೋಗ್ಯ ವೃದ್ಧಿಸಲು ನೈಸರ್ಗಿಕ ವಿಧಾನಗಳು ಸದಾ ಉತ್ತಮ. ನಿಮ್ಮ ಆರೋಗ್ಯ, ಸಂಬಂಧಗಳು ಮತ್ತು ಲೈಂಗಿಕ ಜೀವನದಲ್ಲಿ ಸಮತೋಲನ ತುಂಬಾ ಮುಖ್ಯ. ಯಾರಿಗಾದರೂ ಈ ವಿಷಯದಲ್ಲಿ ತೊಂದರೆಗಳಿದ್ದರೆ ಹಿಂಜರಿಯದೆ ತಜ್ಞರ ಸಲಹೆ ಪಡೆಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಬಹುದು, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬಹುದು ಮತ್ತು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆತರೆ ಬೇಡ. ನಿಮ್ಮ ಆರೋಗ್ಯ ನಿಮ್ಮ ಹಿತಾಸಕ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಕೇಳಿ. ಧನ್ಯವಾದಗಳು.